ಸಾಗರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ವಿಶೇಷವಾಗಿ ಎಲ್ಲ ಶಿಲುಬೆಗಳ ಮೇಲೆ ಪ್ರಾರ್ಥನೆಯನ್ನ ಮಾಡಿ ಆಶೀರ್ವದಿಸಲಿದ್ದಾರೆ. ಅದಾದ ನಂತರ ಎಲ್ಲ ಕನ್ಯಾ ಭಗಿನಿಯರು ಹಾಗೂ ಗುರುಗಳಿಗೆ ಗುರು ಫಾದರ್ ಸಾಗರ್ ಅವರು ಮತ್ತು ಫಾದರ್ ಬೆನ್ನರ್ ಅವರು ಈ ಶಿಲುಬೆಗಳನ್ನ ಕೊಡಲಿದ್ದಾರೆ. ಅದಾದ ನಂತರ ಎಲ್ಲ ಭಕ್ತಾದಿಗಳಿಗೂ ಯಾರೆಲ್ಲ ಈ ಶಿಲುಬೆ ಹಾದಿಯಲ್ಲಿ ಭಾಗವಹಿಸ್ತಾರೆ ಅವರೆಲ್ಲರಿಗೂ ಶಿಲುಬೆಗಳನ್ನ ಕೊಡಲಿದ್ದೇವೆ. ಆದ್ರಿಂದ ಇಲ್ಲಿಂದ ಪ್ರಾರಂಭ ಮಾಡಿ ಅಂಬೇಡ್ಕರ್ ಚೌಕಿನಲ್ಲಿ ನಾವು ಅಂತ್ಯಗೊಳಿಸಲಿದ್ದೇವೆ. ಆ ಪ್ರಭು ಯೇಸು ಕ್ರಿಸ್ತರು ನಡೆದಂತ ಆ ಹದಿನಾಲ್ಕು ಸ್ಥಳಗಳನ್ನ ವಿಶೇಷವಾಗಿ ನಾವು ಧ್ಯಾನಿಸಲಿದ್ದೇವೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಇದರಲ್ಲಿ ಭಕ್ತಿಪೂರ್ವಕವಾಗಿ ಭಾಗವಹಿಸಿ ಆ ಪ್ರಭು ಯೇಸು ಕ್ರಿಸ್ತನ ನಿಜ ರೂಪಕವನ್ನ ನಮ್ಮ ಜೀವನಗಳಲ್ಲಿ ಅನುಭವಿಸಲು ನಾವೆಲ್ಲರೂ ಪ್ರಯತ್ನಿಸೋಣ. ಈಗ ಫಾದರ್ ಸಾಗರ್ ರವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಪ್ರಾರ್ಥಿಸಲಿದ್ದಾರೆ. ಈ ಇಡೀ ಬಸವ ಕಲ್ಯಾಣ್ ಪಟ್ಟಣದಲ್ಲಿ ಆ ಪ್ರಭು ಯೇಸು ಕ್ರಿಸ್ತನ ಆಶೀರ್ವಾದವನ್ನು ಬೇಡಲಿದ್ದಾರೆ ಹಾಗೂ ಶಿಲುಬೆಗಳನ್ನ ಮಂತ್ರಿಸಲಿದ್ದಾರೆ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸೋಣ. ಸರ್ವ ಸೃಷ್ಟಿಯ ಒಡೆಯರಾದ ತಂದೆ ದೇವರೇ, ನಮ್ಮನ್ನು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡುವಂತ ಸರ್ವಶಕ್ತನೇ, ನಿಮಗೆ ನಾವು ಸ್ತುತಿ ವಂದನೆಯನ್ನು, ಆರಾಧನೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತೇವೆ. ದೇವರೇ, ನೀವು ಈ ಲೋಕವನ್ನು ಎಷ್ಟಾಗಿ ಪ್ರೀತಿ ಮಾಡಿದ್ದರೆಂದರೆ ನಿಮ್ಮ ಒಬ್ಬನೇ ಮಗನಾದ ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಧಾರೆ ಎರೆದಿದ್ದೀರಿ ಲೋಕ ರಕ್ಷಣೆಗಾಗಿ. ಪ್ರಭು ಯೇಸುವೆ ನಮ್ಮ ರಕ್ಷಕರೇ, ನೀವು ಮನುಷ್ಯರಾಗಿ ಜನಿಸಿ ಬಂದು ನಮ್ಮ ಮಧ್ಯೆ ಜೀವಿಸಿದ್ದೀರಿ, ನಮಗೆ ತಂದೆಯ ಪ್ರೀತಿಯನ್ನು ತೋರಿಸಿಕೊಟ್ಟಿದ್ದೀರಿ, ಅದೇ ರೀತಿಯಾಗಿ ಸ್ವರ್ಗದ ದಾರಿಯನ್ನು ತೋರಿಸಿಕೊಟ್ಟಿದ್ದೀರಿ. ಪ್ರಭುವೇ, ನೀವು ನುಡಿದಿದ್ದೀರಿ, ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ.
ಜಡಿದಾಗ ರಕ್ತವು ಹರಿವಾಗ ನಾನೊಂದು ನಿನ ಕೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕಿಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ. ನಾ ಹುಟ್ಟಿದಾಗ ತೊಟ್ಟಿಲಿರಲಿಲ್ಲ.
ಆ ಪ್ರಭು ಯೇಸು ಕ್ರಿಸ್ತನಲ್ಲಿ ನಂಬಿ ವಿಶ್ವಾಸ ಮಾಡಿ ಈ ಶಿಲುಬೆಯ ಹಾದಿಯನ್ನು ನಾವು ಪ್ರಾರಂಭಿಸಲಿದ್ದೇವೆ. ವಿಶೇಷವಾಗಿ ಈ ಒಂದು ಶಿಲುಬೆಯ ಹಾದಿಯನ್ನ, ಈ ಕಲ್ವಾರಿ ಹಾದಿಯನ್ನ ನಾವು ಪ್ರಾರಂಭಿಸುವ ಮುನ್ನ ನಿಮ್ಮೆಲ್ಲರಿಗೂ ಆ ಪ್ರಭು ಯೇಸುವಿನ ಸಂಕೇತವಾಗಿ ಶಿಲುಬೆಯನ್ನ ಕೊಡಲಾಗುವುದು. ಈ ಶಿಲುಬೆ ಆ ಪ್ರಭು ಯೇಸು ಕ್ರಿಸ್ತರ
ಮತ್ತೊಮ್ಮೆ ಬಿದ್ದಾಗ, ಬಿದ್ದು ಒದ್ದಾಡುವಾಗ ನಾನೊಂದು ನಿನ್ನ ಕೇಳಿದೆ. ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕಿಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ. ಹಿಂದಿನ ಸಂಜೆ ಶಿಷ್ಯರ ಜೊತೆಯಲ್ಲಿ ಹೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ. ಪಾರ್ಶ್ವವಾಯು ರೋಗಿಯನ್ನು ಎದ್ದು ನಡೆಯೆಂದೆ, ಪೇತ್ರನನ್ನು ಸಮುದ್ರದ ಮೇಲೆ ನಡೆದು ಬಾ ಎಂದೆ. ಈಗ ತಾನೇ ನಾನೇ ತಡವರಿಸುತ್ತಿದ್ದೇನೆ. ನಿನ್ನ ಅನೀತಿ ಅನ್ಯಾಯದ ಹೊರೆ ಎಷ್ಟು ಭಾರವಾಗಿದೆ ಹೇಳಿದೆ. ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕಿಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ. ಇಗೋ ಮತ್ತೊಮ್ಮೆ ಮಣ್ಣಲ್ಲಿ ಬಿದ್ದು ಒದ್ದಾಡುತ್ತಿದ್ದೇನೆ. ಶಿಲುಬೆಯ ಭಾರ ಅಧಿಕವಾಗಿದೆ. ಚಾಟಿ ಏಟುಗಳನ್ನು ತಡೆಯಲಾಗದೆ ಮುಗ್ಗರಿಸುತ್ತಿದ್ದೇನೆ. ಕಾಲುಗಳು ಶಕ್ತಿಯನ್ನು ಕಳೆದುಕೊಂಡದ್ದರಿಂದ ಮಣ್ಣೊಡನೆ ಮಣ್ಣಾಗಿ ಬಿದ್ದಿದ್ದೇನೆ.
ಬಲಹೀನನಾದಾಗ ಸೀಮೋನ ಹೊತ್ತಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ ಅಯ್ಯ, ಈ ಶಿಕ್ಷೆ ನನಗೆ ಕಯ್ಯ. ದೇಹ ಬಲಹೀನವಾಗಿದೆ, ನಡುಗೆ ನಡುಗುತ್ತಿದೆ, ಶಕ್ತಿ ಕುಂದುತ್ತಿದೆ. ಕರಡುಮುರುಡಾದ ದಾರಿಯಲ್ಲಿ ಏಕಾಂಗಿಯಾಗಿ ಶಿಲುಬೆ ಹೊತ್ತು ನಡೆಯುತ್ತಿದ್ದೇನೆ. ಆದರೆ ಸಾಧ್ಯವಾಗುತ್ತಿಲ್ಲ. ನನ್ನ ಬಾಳಿ ಮುದ್ದ
ಸ್ವೀಕರಿಸೋ. ಬೇಡುತ್ತ ಬಂದೆ ನಿನ್ನಯ ಬಳಿಗೆ, ಕರಗಳ ತೆರೆದು ಸ್ವೀ.
ಸ್ತ್ರೀಯರು ಅತ್ತಾಗ ಕಣ್ಣೀರ ಸುರಿವಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ ಅಯ್ಯ, ಈ ಶಿಕ್ಷೆ ನನಗೆ ಕಯ್ಯ. ದುಃಖಿಗಳೇ, ನೀವು ಭಾಗ್ಯವಂತರು, ಏಕೆಂದರೆ ದೇವರು ನಿಮ್ಮನ್ನು ಸಂತೈಸುವರು ಎಂದು ಬೋಧಿಸಿದೆ. ಪಾಪವೊಂದನ್ನು ಬಿಟ್ಟು ಬೇರೆಲ್ಲದರಲ್ಲೂ ನಾನಿಮ್ಮ ಏನೆಂದು ಹೇಳಲಿ? ಯಾರಲ್ಲಿ ನನ್ನ ಕಷ್ಟಗಳನ್ನು ಹೇಳಿಕೊಳ್ಳಲಿ? ಅನ್ಯಾಯದ ವಿರುದ್ಧ ಪ್ರತಿಭಟಿಸುವವರಿಲ್ಲ, ಖಂಡಿಸುವವರಿಲ್ಲ, ಧಿಕ್ಕರಿಸುವವರಿಲ್ಲ. ನ್ಯಾಯ ಸ್ಥಾಪಿಸಲು ಬಂದ ನಾನೇ ಅನ್ಯಾಯದ ಬಲೆಗೆ ಸಿಲುಕಿಕೊಂಡೆ. ಬಿಡಿಸುವವರ್ಯಾರೂ ಇಲ್ಲ, ನನ್ನ ಪರ ವಾದಿಸುವವರೂ ಇಲ್ಲವಾದರಲ್ಲ.
ಸಜ್ಜನರು ಭಯದಿಂದ ಸುಮ್ಮನಾದರಲ್ಲ, ನಾನೇನು ಮಾಡಲಿ? ನಿನ್ನ ಶಿಷ್ಯರು ಉಪವಾಸವನ್ನೇಕೆ ಮಾಡುವುದಿಲ್ಲ? ಸಾಬ್ಬಾತ್ ದಿನದಲ್ಲಿ ತೆನೆ ತಿಂದು ಮೋಶೆಯ ಕಟ್ಟಳೆಗಳನ್ನು ಮೀರಿದ್ದಾರೆ ಎಂದು ಧರ್ಮಶಾಸ್ತ್ರಿಗಳು ಗುಡುಗಿದಾಗ ನನ್ನ ಶಿಷ್ಯರ ಪರವಾದಿಸಲಿಲ್ಲವೇ? ಮೋಶೆಯ ಕಟ್ಟಳೆಯಂತೆ ಕಲ್ಲಿನಿಂದ ಹೊಡೆದು ಕೊಲ್ಲಲು ಅಟ್ಟಿಸಿಕೊಂಡು ಬಂದ ಆ ಅಬಲೆಯ ಪರವಹಿಸಿ ನಿಮ್ಮಲ್ಲಿ ತಪ್ಪು ಮಾಡದವರು ಯಾರಾದರೂ ಇದ್ದರೆ ಈಕೆಯ ಮೇಲೆ ಮೊದಲ ಕಲ್ಲನ್ನು ಎಸೆಯಿರಿ ಎಂದು ಆ ಹೆಣ್ಣಿಗೆ ಜೀವದಾನ ಮಾಡಲಿಲ್ಲವೇ? ಆದರೆ ಇಂದು ನನಗೆ ಅಲ್ಲವೇ? ಅದೇ ನೀನು ಸತ್ತರೆ?
ಪ್ರಭು ಕ್ರಿಸ್ತರಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರರೇ ಹಾಗೂ ಬಂಧು ಮಿತ್ರ.